ರೂಪಕ ಸಂಕ್ರಾಂತಿ ಸಂಭ್ರಮ.
ಹೊಸ ವರುಷದ ಕವನದ ಕಿರಣ ಎಸೆಯಲು ಬಂದಿದೆ ಮನಕ್ಕೆ ಮನ. ಹೊಸ ವರುಷದ ಕವನದ ಕಿರಣ ಎಸೆಯಲು ಬಂದಿದೆ ಮನಕ್ಕೆ ಮನ. ನಾಡಿನ ಸದ್ಗುಣ ಸಮ್ಮಿಲನ, ನಾಡಿನ ಸದ್ಗುಣ ಸಮ್ಮಿಲನ ಮಾಡಲು ಬಂದಿದೆ ಸಂಕ್ರಮಣ, ಮಾಡಲು ಬಂದಿದೆ ಸಂಕ್ರಮಣ.
ಕೇಳಿ ರೂಪಕ ಸಂಕ್ರಾಂತಿ ಸಂಭ್ರಮ.
ಎಸೆಯಲು ಬಂದಿದೆ ಮನಕ್ಕೆ ಮನ. ಹೊಸ ವರುಷದ ಕವನದ ಕಿರಣ ಎಸೆಯಲು ಬಂದಿದೆ ಮನಕ್ಕೆ ಮನ.
ಧನುರ್ಮಾಸದ ಕೊರೆಯುವ ಚಳಿಯ ನಡುವೆಯೂ ಹಿತಕರವಾಗಿ ಮೈ ಬಿಸಿ ಮಾಡುವ ಸೂರ್ಯನ ಕಿರಣ ಹೊಸ ವರ್ಷದ ಆಗಮನವನ್ನ ಸಾರಲು ಪ್ರಕೃತಿಯು ಸಿದ್ಧವಾಗಿರುತ್ತದೆಯೇನೋ ಎನ್ನುವಂತೆ ಎಲ್ಲೆಡೆ ಕಂಡುಬರುವ ಹರ್ಷೋಲ್ಲಾಸ, ಹೊಲದಲ್ಲಿ ಹೊಯ್ದಾಡುವ ಜೋಳ ರಾಗಿ ತೆನೆಗಳು ಮನೆ ಸೇರುವ ಸಮಯ. ಹೊಸ ಧಾನ್ಯದ ಆಗಮನದ ಸಂಭ್ರಮದ ಬೆನ್ನಿನಲ್ಲೇ ಕೊಯ್ಲಿಗೆ ಬರುವ ಕಬ್ಬಿನ ಬೆಳೆಯ ಆಹ್ಲಾದಕರ ವಾತಾವರಣ. ಹೀಗೆ ಬೇಸಿಗೆಯ ಬಿಸಿಲಿಲ್ಲದ, ಮಳೆಗಾಲದ ಮೋಡಗಳು ಬಿರುಸಿಲ್ಲದ ಈ ಕಾಲ ಸುಗ್ಗಿಯ ಕಾಲವಲ್ಲದೆ ಇನ್ನೇನು?
ಹಳೆಯದೆಲ್ಲವನ್ನು ಹಿಂದಕ್ಕೆ ತಳ್ಳಿ ಹೊಸದಕ್ಕೆ ಸ್ವಾಗತದ ಹಾದಿ ತೋರಿಸುತ್ತಾ ಇದೇ ಸಮಯದಲ್ಲಿ ಆಗಮಿಸುತ್ತಿದೆ ಮಕರ ಸಂಕ್ರಾಂತಿ. ಇದು ಕೇವಲ ಮತ್ತೊಂದು ಹಬ್ಬವಾಗದೆ ತನ್ನ ವೈಶಿಷ್ಟ್ಯತೆ, ವಿಭಿನ್ನತೆಗಳೊಂದಿಗೆ ದುಡಿಯುವ ಕೈಗಳಿಗೆ ಹೊಸ ವರ್ಷದ ಹೊಸತನವನ್ನು, ಭದ್ರತೆಯನ್ನು ಜೊತೆಯಲ್ಲೇ ತರುತ್ತದೆ.
ಸುಗ್ಗಿ ವ್ಯಾಳೆಗೆ ಸೊಬಗೆ ಸುತ್ತ ಕಂಡು ಭೂಮಿ ಬೀಗೈತೆ, ಬವಣೆ ನೀಗೈತೆ. ಸುಗ್ಗಿ ವ್ಯಾಳೆಗೆ ರಾಗಿ ಹೊಲಗಳು ತೂಗುವ ಒನಪಿಗೆ ಬೆಡಗೆ ಮಿಂಚೈತೆ. ಹುಚ್ಚೆಳ್ಳು ಸಾಸಿವೆ ಅವರೇ ಸೊಗಡು ಕಂಪು ಹರಡೈತೆ.
ಭಾರತೀಯ ಸಂಸ್ಕೃತಿಯಲ್ಲಿ ಶ್ರಾವಣ ಮಾಸದಲ್ಲಿ ಮೊದಲ್ಗೊಂಡು ಆಶ್ವಯುಜ ಮಾಸದ ತನಕ ಹಬ್ಬಗಳ ಸಡಗರವೇ ಸಡಗರ. ಕಾರ್ತೀಕ ಮಾಸದಲ್ಲಿ ಪಟಾಕಿಗಳ ಸಂಭ್ರಮದೊಂದಿಗೆ ಹಬ್ಬಗಳ ಸರಣಿಗೆ ಮುಕ್ತಾಯ. ಬೆನ್ನ ಹಿಂದೆಯೇ ಧನುರ್ಮಾಸದ ಆಗಮನ.
ಈ ಧನುರ್ಮಾಸ ತನ್ನ ಜೊತೆಯಲ್ಲಿ ಹಿಮರಾಜನನ್ನೂ ಕರೆತರುತ್ತದೆ. ಸಾಯಂಕಾಲದಿಂದ ಕತ್ತಲು ದಟ್ಟವಾಗುತ್ತಿದ್ದಂತೆ ಮೈ ಕೊರೆಯುವ ಚಳಿ, ಮುಂಜಾವಿನಲ್ಲಿ ದಟ್ಟವಾಗಿ ಮುಸುಕುವ ಮಂಜು. ಈ ಮಾಸಪೂರ್ತಿ ಪೂಜೆ ಪುನಸ್ಕಾರಗಳು ಜರುಗುವುದು ಬೆಳಗಿನ ಜಾವದಲ್ಲೇ. ತಣ್ಣೀರು ಸ್ನಾನ, ಬಿಸಿ ಹುಗ್ಗಿಯ ಪ್ರಸಾದ ಈ ಮಾಸದ ವಿಶೇಷತೆ. ಈ ಶೂನ್ಯ ಮಾಸದಲ್ಲಿ ಹೊಲಗದ್ದೆಗಳಲ್ಲಿ ಮಾಗಿದ ಪೈರು, ರೈತರಿಗೆ ದವಸ ಧಾನ್ಯಗಳ ಸಾಗಣೆ ಕೆಲಸದ ಸಂಭ್ರಮ.
ಸಗ್ಗದ ಸಿರಿ ಬಂತೋ
ಬಂತೋ ಬಂತೋ ನಮ್ಮೂರಿಗೆ,
ಸುಗ್ಗಿಯ ಸೊಬಗಿಂದ,
ಸೊಬಗಿಂದ ನಮ್ಮೂರಿಗೆ.
ಸಗ್ಗದ ಸಿರಿ ಬಂತೋ
ಬಂತೋ ಬಂತೋ ನಮ್ಮೂರಿಗೆ,
ಸುಗ್ಗಿಯ ಸೊಬಗಿಂದ,
ಸೊಬಗಿಂದ ನಮ್ಮೂರಿಗೆ.
ಸಗ್ಗದ ಸಿರಿ ಬಂತೋ ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ, ಸೊಬಗಿಂದ ನಮ್ಮೂರಿಗೆ.
ಎತ್ತೆತ್ತೆತ್ತಲೋ ತೆನೆಚಲ್ಲಿ ಹಾಲ, ಚಿಲಿಪಿಲಿ ಹರಸೀತೋ ಹತ್ತಿಯ ಮೇಳ. ಎತ್ತೆತ್ತೆತ್ತಲೋ ತೆನೆ ಚೆಲ್ಲಿ ಹಾಲ, ಚಿಲಿಪಿಲಿ ಹರಸೀತೋ ಹಕ್ಕಿಯ ಮೇಳ.
ಕಣಕಣದಲ್ಲಿ ಬಂಗಾರ ಜಾಲ, ಕಣಕಣದಲ್ಲಿ ಬಂಗಾರ ಜಾಲ, ಬೆರಗಾಗಿ ನಿಂತಿತೋ,
ಬೆರಗಾಗಿ ನಿಂತಿತೋ,
ಬೆರಗಾಗಿ ನಿಂತಿತೋ ಚಲಿಸದೆ ಕಾಲ. ಸಗ್ಗದ ಸಿರಿ ಬಂತೋ
ಬಂತೋ ಬಂತೋ ನಮ್ಮೂರಿಗೆ,
ಸುಗ್ಗಿಯ ಸೊಬಗಿಂದ,
ಸೊಬಗಿಂದ ನಮ್ಮೂರಿಗೆ.
ಸಗ್ಗದ ಸಿರಿ ಬಂತೋ ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ, ಸೊಬಗಿಂದ ನಮ್ಮೂರಿಗೆ.
ಈ ಸಮಯದಲ್ಲಿ ಸೂರ್ಯ ಧನುರಾಶಿಯನ್ನು ತೊರೆದು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಇದೇ ಮಕರ ಸಂಕ್ರಮಣ. ದಕ್ಷಿಣಾಯಣ ಕಾಲದಲ್ಲಿ ಆಗುವ ನಿಸರ್ಗದ ಏರುಪೇರಿನಿಂದ ಬಿಡುಗಡೆ ಹೊಂದಿ ಸಮತಲವಾದ ಹವಾಮಾನದಿಂದ ಆಗುವ ಮಾನಸಿಕ ಶಾರೀರಿಕ ಸಂತೋಷಗಳನ್ನು ಅಭಿವ್ಯಕ್ತಿಸುವ ಕಾಲ ಮಕರ ಸಂಕ್ರಾಂತಿ ಪುಣ್ಯಕಾಲ. ಧನುರ್ಮಾಸದಲ್ಲಿ ನಿಂತು ಹೋಗಿದ್ದ ಮದುವೆ, ಮುಂಜಿ ಮುಂತಾದ ಶುಭ ಕಾರ್ಯಗಳು ಪುನರಾರಂಭಕ್ಕೆ ಇದು ನಾಂದಿಕಾಲ.
ಸಂಕ್ರಾಂತಿ ಬೆಳೆ ಪೈರಿನ, ಕಾಳುಕಡಿಗಳ, ದವಸ ಧಾನ್ಯಗಳ ಸಮೃದ್ಧಿಯ ಹಬ್ಬವಾಗಿದೆ. ಹಾಗೆ ನೋಡಿದರೆ ಇನ್ನೂ ಕೆಲ ದಿನಗಳು ಇರುವಾಗಲೇ ಸಂಕ್ರಾಂತಿ ತನ್ನ ಆಗಮನದ ಸೂಚನೆ ನೀಡಲಾರಂಭಿಸುತ್ತದೆ. ಸಜ್ಜೆ, ನವಣೆ, ಎಳ್ಳು, ಹೆಸರು, ನೆಲಗಡಲೆ ಎಲ್ಲವೂ ಭೂಮಿಯ ಸಂಬಂಧ ಕಳಚಿಕೊಂಡು ರೈತನ ಮನೆ ಸೇರುತ್ತವೆ. ಎಲ್ಲೆಡೆ ಹೊಸ ಧಾನ್ಯದ ಪರಿಮಳ. ಆ ಪರಿಮಳದ ಹಿಂದೆಯೇ ಸಂತೃಪ್ತಿಯ ಸಂಭ್ರಮ ವ್ಯಕ್ತಪಡಿಸುವ ಕುಟುಂಬ. ಹುಲುಸಾಗಿ ಬೆಳೆದ ಕಬ್ಬಿನ ತೋಟಗಳು, ಆಲೆಮನೆಯ ಚೇತೋಹಾರಿ ಬೆಲ್ಲದ ಗಡಿಗೆಗಳು, ಸಿಂಗಾರ ಮಾಡಿಕೊಂಡು ಕಮಾನು ಕಟ್ಟಿದ ಎತ್ತು ಹಸುಗಳ ನಿನಾದ, ಕಡಲೆಕಾಯಿ ಬಾರೆಹಣ್ಣಿನ ರಾಶಿ ಚಲ್ಲಾಡಿಕೊಂಡು ಆಡುವ ಮಕ್ಕಳು. ಈ ಸಂಕ್ರಾಂತಿಯ ಸೊಗಸನ್ನು ವರ್ಣಿಸಲು ಶಬ್ದಗಳೆಲ್ಲಿವೆ?
ಬೆಳಕಿನ ಆರಾಧನೆ ಸೊಬಗಿನ ಸಂಕ್ರಾಂತಿಯು, ಬೆಳೆಯ ಸುಗ್ಗಿಯ ಹಿರಿಹಿಗ್ಗಿನ ಹಬ್ಬ ಸಂಕ್ರಾಂತಿಯು, ಹಬ್ಬ ಸಂಕ್ರಾಂತಿಯು. ಬೆಳಕಿನ ಆರಾಧನೆ ಸೊಬಗಿನ ಸಂಕ್ರಾಂತಿಯು. ಕತ್ತಲೆಯ ಕಳೆದು ಬಾಳಿಗೆ ಬೆಳಕಿನ ಸಂದೇಶ, ರವಿ ತನ್ನ ದಿಕ್ಕ ಬದಲಿಸುವ ಪರಿವರ್ತನಾ ಸಂಕೇತ. ಬದಲಾವಣೆ ಬದುಕು ಬೇಕೆನ್ನುತ್ತಿದೆ ದಿಗಂತ, ಪ್ರಕೃತಿ ಶಕ್ತಿಯ ಪೂಜೆ ನಡೆದಿದೆ ಅನವರತ. ಬೆಳಕಿನ ಆರಾಧನೆ ಸೊಬಗಿನ ಸಂಕ್ರಾಂತಿಯು, ಬೆಳಕಿನ ಆರಾಧನೆ ಸೊಬಗಿನ ಸಂಕ್ರಾಂತಿಯು.
ಸಲ್ಲಿಸುವ ಶ್ರದ್ಧಾಂಜಲಿಯ ಸಮಯ ಇವೆಲ್ಲವನ್ನೂ ಕೂಡಿರುವ ಸಂಕ್ರಾಂತಿ ಕಾಲ ಅತ್ಯಂತ ಮಹತ್ವಪೂರ್ಣವಾದದ್ದು. ಪಂಚಾಂಗಶಾಸ್ತ್ರಗಳು ಹೇಳುವ ಸಂಕ್ರಾಂತಿ ಹಿರಿಮೆಯ ಪ್ರಕಾರ ದಕ್ಷಿಣಾಯಣದಲ್ಲಿ ಮನುಷ್ಯರು ಮಾಡಿದ ಪಾಪಗಳೆಲ್ಲವೂ ಘೋರ ರೂಪವುಳ್ಳ ಸಂಕ್ರಾಂತಿ ದೇವತೆಯಾಗಿ ಉತ್ತರಾಯಣದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಸೂರ್ಯನು ಆಯನ ಭೇದ ಹೊಂದುವುದರಿಂದ ಸಂಕ್ರಾಂತಿ ದೇವತೆಯನ್ನು ಯಾರು ಪೂಜಿಸುವರೋ ಅವರಿಗೆ ಪಾಪ ಪರಿಹಾರ ಮತ್ತು ಅನಿಷ್ಟ ನಿವಾರಣೆಯೂ ಆಗುತ್ತದೆ, ಜೊತೆಗೆ ಇಷ್ಟಪ್ರಾಪ್ತಿಯೂ ಆಗುತ್ತದೆ ಎಂಬ ನಂಬಿಕೆ ಇದೆ.
ರವಿ ಮೂಡಿದ ಮೂಡಿದ ಮೂಡಣದಲ್ಲಿ, ರವಿ ಮೂಡಿದ ಮೂಡಿದ ಮೂಡಣದಲ್ಲಿ ಜಗದಂಗಳದ ತುಂಬೆಲ್ಲ, ಜಗದಂಗಳದ ತುಂಬೆಲ್ಲ ರಂಗು ರಂಗೋಲಿ. ರವಿ ಮೂಡಿದ ಮೂಡಿದ ಮೂಡಣದಲ್ಲಿ ರವಿ ಮೂಡಿದ. ಬೆಳಕ ಸಾಗರವ ಬದುಕಿಗೆ ತಂದ, ಬೆಳಕ ಸಾಗರವ ಬದುಕಿಗೆ ತಂದ, ಸೋಮಾರಿತನವೆಲ್ಲ ಸರಿಸೂತ ಬಂದ, ಸೋಮಾರಿತನವೆಲ್ಲ ಸರಿಸೂತ ಬಂದ, ಕತ್ತಲೆಯ ಭಯವಾನು ಓಡಿಸುತ್ತ ನಿಂದ, ಕತ್ತಲೆಯ ಭಯವಾನು ಓಡಿಸುತ್ತ ನಿಂದ, ಜಗದ ಜೀವಕ್ಕೆಲ್ಲ ಚೇತನ ತುಂಬಿದ, ಜಗದ ಜೀವಕ್ಕೆಲ್ಲ ಚೇತನ ತುಂಬಿದ. ರವಿ ಮೂಡಿದ ಮೂಡಿದ ಮೂಡಣದಲ್ಲಿ ರವಿ ಮೂಡಿದ.
ಶಾಸ್ತ್ರಗಳ ವರ್ಣನೆ ಏನೇ ಇರಲಿ, ಆದರೆ ಈ ಕಾಲದಲ್ಲಿ ಕಂಡುಬರುವ ಹಿತಕರವಾದ ಪರಿಸ್ಥಿತಿ ಎಲ್ಲರ ಮನಸ್ಸುಗಳಿಗೂ ಮುದ ನೀಡುವುದಂತೂ ಖಂಡಿತ. ಹಾಗಾಗಿ ಹೊಸ ವರ್ಷದ ಬೆನ್ನಿನಲ್ಲೇ ಆಗಮಿಸುವ ಸಂಕ್ರಾಂತಿ ನವೋಲ್ಲಾಸವನ್ನು ಹೊತ್ತು ತರುತ್ತದೆ. ಹೊಸ ವರ್ಷದ ಹ್ಯಾಪಿ ನ್ಯೂ ಇಯರ್ ಕೇಕ್ನ ಕೃತಕ ರುಚಿಯನ್ನು ಅಳಸಿ ಹಾಕಲೇನೋ ಎನ್ನುವಂತೆ ಎಳ್ಳು, ಕಬ್ಬು, ಬೆಲ್ಲದೊಂದಿಗೆ ತನ್ನ ಹಿರಿಮೆಯನ್ನು ಸಾರುತ್ತದೆ. ಸಾಮ್ರಾಜ್ಯಶಾಹಿಯ ನೆನಪನ್ನು ತರುವ ಹೊಸ ವರ್ಷದ ಆಚರಣೆಯ ಸಂಭ್ರಮವನ್ನು ಹಿಂದೆ ಸರಿಸಿ ಗ್ರಾಮೀಣ ಸೊಗಡನ್ನು ಪಸರಿಸುತ್ತದೆ.
ಎಳ್ಳಿನ ಎದೆಯೊಳು ಕೆಳೆಯ ಬಗೆ, ಬೆಲ್ಲವು ಕರೆವುದು ನಲು ಹಸಗೆ. ಎಳ್ಳಿನ ಎದೆಯೊಳು ಕೆಳೆಯ ಬಗೆ, ಬೆಲ್ಲವು ಕರೆವುದು ನಲು ಹಸೆಗೆ. ಹೊಸ ಕೃತಿ ಕೃತಿಗಿದು ಸಂಚಲನ, ಹೊಸ ಕೃತಿ ತತಿಗಿದು ಸಂಚಲನ. ರಸರಾಗದ ರುಚಿ
ಸಂಕ್ರಮಣ, ರಸರಾಗದ ರುಚಿ ಸಂಕ್ರಮಣ. ಹೊಸ ವರುಷದ ಕವನದ ಕಿರಣ ಬೆಸೆಯಲು ಬಂದಿದೆ ಮನಕ್ಕೆ ಮನ. ಹೊಸ ವರುಷದ ಕವನದ ಕಿರಣ ಬೆಸೆಯಲು ಬಂದಿದೆ ಮನಕ್ಕೆ ಮನ.
ಸಂಕ್ರಾಂತಿ ಹಬ್ಬವನ್ನು 3 ದಿನಗಳವರೆಗೆ ಆಚರಿಸುತ್ತೇವೆ. ಸಂಕ್ರಮಣದ ಹಿಂದಿನ ದಿನವನ್ನು ಭೋಗಿ ಹಬ್ಬ ಎಂತಲೂ, ಎರಡನೇ ದಿನವನ್ನು ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿ ಎಂತಲೂ ಆಚರಿಸುತ್ತಾರೆ. ಇದರ ಮರುದಿನವನ್ನು ವಿಶೇಷವಾಗಿ ಗೋಪೂಜೆಗಾಗಿ ಮೀಸಲಿಡಲಾಗಿದೆ.
ಭೋಗಿ ಹಬ್ಬ ಸಮೃದ್ಧಿಯ ಸಂಕೇತವಾಗಿದೆ. ವರ್ಷವೆಲ್ಲ ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಕೂಡಿಟ್ಟು ಕಣಜಗಳಲ್ಲಿ ತುಂಬಿಟ್ಟು ಮನೆ ಸದಾ ಸಮೃದ್ಧಿಯಿಂದ ತುಂಬಿರಲಿ ಎಂದು ಪರಸ್ಪರ ಶುಭ ಕೋರಿಕೊಳ್ಳುತ್ತಾರೆ. ಹಬ್ಬಕ್ಕೆ ಇನ್ನೂ ಕೆಲ ದಿನಗಳು ಇರುವಾಗಲೇ ಮನೆಯ ಮಾಡು ಸರಿಪಡಿಸಿ ಸುಣ್ಣ ಬಣ್ಣಗಳ ಮೆರುಗು ಕೊಟ್ಟು ಹಬ್ಬದ ತಯಾರಿಯನ್ನು ನಡೆಸುತ್ತಾರೆ.
ಅಕ್ಕ ಅಣ್ಣ ಅತ್ತೆ ಮಾವ ಚಿಕ್ಕ ತಮ್ಮ ಮುದ್ದು ತಂಗಿ, ಅಕ್ಕ ಅಣ್ಣ ಅತ್ತೆ ಮಾವ ಚಿಕ್ಕ ತಮ್ಮ ಮುದ್ದು ತಂಗಿ, ಚಿಕ್ಕೆಯಂತ ಹಾಲು ಹಸುಳೆ ಕೊಳ್ಳಿರೆಲ್ಲನು, ಚಿಕ್ಕೆಯಂತ ಹಾಲು ಹಸುಳೆ ಕೊಳ್ಳಿರೆಲ್ಲನು.
ಅಕ್ಕರತೆಯ ಅಜ್ಜ ಅಮ್ಮ ಕಕ್ಕುಲತೆಯ ತಂದೆ ತಾಯಿ, ಅಕ್ಕರತೆಯ ಅಜ್ಜ ಅಮ್ಮ ಕಕ್ಕುಲತೆಯ ತಂದೆ ತಾಯಿ, ಮಿಕ್ಕಿ ಉಳಿದ ಗುರು ಹಿರಿಯರು ಹರಸಿರೆಲ್ಲನು, ಮಿಕ್ಕಿ ಉಳಿದ ಗುರು ಹಿರಿಯರು ಹರಸಿರೆಲ್ಲನು.
ಮನೆಯನ್ನು ಸಿದ್ಧಗೊಳಿಸಿದ ನಂತರ ಅಂಗಳದ ಅಲಂಕಾರ ಪ್ರಾರಂಭವಾಗುತ್ತದೆ. ಹಳ್ಳಿ ಪ್ರದೇಶಗಳಲ್ಲಿ ಈಗಲೂ ಕೆಲವು ಮನೆಗಳಲ್ಲಿ ನೆಲಪೂರ್ತಿ ಮಣ್ಣಿನಿಂದಲೇ ಮಾಡಿರುತ್ತಾರೆ. ಮನೆಯ ನೆಲವನ್ನು ಸಾರಿಸಿದ ನಂತರ ಮುಂದಿನ ಅಂಗಳವನ್ನು ಸಗಣಿಯಿಂದ ಸಾರಿಸುತ್ತಾರೆ. ರಂಗೋಲಿಯಿಂದ ಎಳೆ ಎಳೆಯಾದ ಚಿತ್ರಗಳನ್ನು ಬಿಡಿಸಿ ವಿವಿಧ ಬಣ್ಣಗಳ ಮೆರುಗನ್ನು ಕೊಡುತ್ತಾರೆ. ಎಲ್ಲ ಆರಿದ ನಂತರ ಕೆಮ್ಮಣ್ಣು ಹಚ್ಚಿ ಇನ್ನಷ್ಟು ಅಂದಗೊಳಿಸುತ್ತಾರೆ. ಕುಂಕುಮ ಹಚ್ಚುತ್ತಾರೆ. ಸಂಕ್ರಾಂತಿಯ ರಂಗೋಲಿಯ ಮಧ್ಯೆ ಸ್ವಲ್ಪ ಸಗಣಿ ಇಟ್ಟು ಅದಕ್ಕೆ ದಾಸವಾಳ ಅಥವಾ ಕುಂಬಳ ಹೂವಿನಿಂದ ಅಲಂಕಾರ ಮಾಡುತ್ತಾರೆ. ಮನೆಯಲ್ಲಿ ಎಲ್ಲರೂ ಎಳ್ಳಿನ ಚಟ್ಟನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡುತ್ತಾರೆ. ಏಕೆಂದರೆ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಪುಣ್ಯಸ್ನಾನ ಮಾಡುವುದರಿಂದ ಸಕಲ ಪಾಪಗಳು ಪರಿಹಾರ ಆಗುತ್ತದೆ ಎಂಬುದು ನಂಬಿಕೆ. ಹೆಣ್ಣು ಮಕ್ಕಳು ಹೊಸ ಗಾಜಿನ ಬಳೆಗಳನ್ನು ತೊಟ್ಟು ಹೊಸ ಬಟ್ಟೆಗಳನ್ನು ಧರಿಸಿ ನಕ್ಕು ನಲಿಯುತ್ತಾರೆ. ಮನೆಯೊಳಗೆ ವಿವಿಧ ಬಗೆಯ ಕಾಡುಗೆಣಸನ್ನು ಬಳಸಿ ರುಚಿಯಾದ ಹಬ್ಬದ ಅಡುಗೆ ತಯಾರಾಗುತ್ತದೆ. ಹುಗ್ಗಿ ತಯಾರಿಸುವುದು ಆ ದಿನದ ಇನ್ನೊಂದು ಪ್ರಮುಖ ವಿಶೇಷ.
ಹಳ್ಳಿಗಳಲ್ಲಿ ಹೊಸ ಒಲೆಯನ್ನು ಹೂಡಿದ ನಂತರ ಹೊಸ ಮಡಿಕೆಯನ್ನು ಸಿಂಗರಿಸುತ್ತಾರೆ. ಮಡಿಕೆಯ ಕಂಠಕ್ಕೆ ಹೊಸ ಅರಿಶಿಣ ಕೊಂಬುಗಳನ್ನು ಸೇರಿಸಿ ಕಟ್ಟುತ್ತಾರೆ. ಮಡಿಕೆಯಲ್ಲಿ ಹಸುವಿನ ಹಾಲನ್ನು ತುಂಬಿಸಿ ಅದನ್ನು ಒಲೆಯ ಮೇಲೆ ಇರಿಸಿ ಉಕ್ಕಿಸುತ್ತಾರೆ. ಈ ರೀತಿ ಹಾಲು ಉಕ್ಕಿಸುವುದು ಮನೆಯ ಕಣಜ ಸದಾ ತುಂಬಿರಲಿ, ಆ ಮನೆಯ ಸಂತೋಷ ತೃಪ್ತಿ ಉಕ್ಕಿ ಹರಿಯಲಿ ಎಂಬುದರ ಸಂಕೇತವಾಗಿದೆ.
ನೆಲದ ಅನ್ನವನುಂಡು ತೇಗೀತೆ, ಹಸಿರುಟ್ಟು ಹೂತೊಟ್ಟು ಬೀಗೀತೆ. ನೆಲದ ಅನ್ನವನುಂಡು ತೇಗೀತೆ, ಹಸಿರುಟ್ಟು ಹೂತೊಟ್ಟು ಬೀಗೀತೆ. ಮೈ ತುಂಬ ಫಲ ಹೊತ್ತು ಬಾಗೀತೆ, ನನ್ನ ಗೀತೆ ನನ್ನ ಗೀತೆ.
ನನ್ನ ಗೀತೆ, ನನ್ನ ಗೀತೆ. ಹಕ್ಕಿಗಳ ಕೊರಳಿಂದ ಗುನುಗೀತೆ, ಮೊದಲ ಕಣ್ಣುಗಳಿಂದ ಮಿನುಗೀತೆ. ಹಕ್ಕಿಗಳ ಕೊರಳಿಂದ ಗುನುಗೀತೆ, ಮೊಲದ ಕಣ್ಣುಗಳಿಂದ ಮಿನುಗೀತೆ. ಜೇನ ಕೆಚ್ಚಲಿನಿಂದ ಜಿನುಗೀತೆ, ನನ್ನ ಗೀತೆ, ನನ್ನ ಗೀತೆ, ನನ್ನ ಗೀತೆ, ನನ್ನ ಗೀತೆ.
ಮಧ್ಯಾಹ್ನ ಹಬ್ಬದ ಭರ್ಜರಿ ಊಟ ಆದ ನಂತರ ಸಾಯಂಕಾಲ ಹಬ್ಬದ ಇನ್ನೊಂದು ಸ್ವರೂಪದ ಆರಂಭ. ಅದುವೇ ಎಳ್ಳು ಬೆಲ್ಲ ವಿನಿಯೋಗ ಕಾರ್ಯಕ್ರಮ. ಬದುಕಿನಲ್ಲಿ ವಿರಸವನ್ನು ಮರೆತು ಸರಸ ಸಂಭಾಷಣೆಯಲ್ಲಿ ನಾವೆಲ್ಲ ಒಂದಾಗಲು ಎಳ್ಳು ಬೆಲ್ಲ ತೆಗೆದುಕೊಳ್ಳಿ, ಸವಿಯಾದ ಮಾತಾಡಿ ಎಂದು ಅಬಾಲವೃದ್ಧರಾದಿಯಾಗಿ ಎಲ್ಲರೂ ಕುಸುರೆಳ್ಳಿನ ವಿನಿಮಯ ಮಾಡಿಕೊಳ್ಳುತ್ತಾರೆ.
ಎಳ್ಳು ಬೆಲ್ಲವನು ತಿಂದು ಒಳ್ಳೆಯ ಮಾತಾಡೋಣ, ಎಳ್ಳು ಬೆಲ್ಲವನು ತಿಂದು ಒಳ್ಳೆಯ ಮಾತಾಡೋಣ ಎಂಬ ನಾನುಡಿಯ ಬಾಳುತ್ತಲೀ ಖರೆಯ ಮಾಡೋಣ, ಎಂಬ ನಾನುಡಿಯ ಬಾಳುತ್ತಲೀ ಖರೆಯ ಮಾಡೋಣ.
ಎಳ್ಳು ಬೆಲ್ಲ ಹಂಚಿದ ಕಿರಿಯರು ಹಿರಿಯರ ಕಾಲಿಗೆ ವಂದಿಸುತ್ತಾರೆ. ಎಳ್ಳು ಸ್ನೇಹದ ಸಂಕೇತವಾದರೆ ಬೆಲ್ಲ ಸವಿಯ ಸುಖದ ಸಂಕೇತವಾಗಿದೆ.
ಹಬ್ಬದ ದಿನ ಸಾಯಂಕಾಲ ಮಕ್ಕಳಿಗೆಂದೇ ವಿಶೇಷ ಆರತಿಯ ಕಾರ್ಯಕ್ರಮ.
ಬರ್ರಿ ಎಲ್ಲರೂ ಬರ್ರಿ, ಕೂಸು ಅಳಾಕತ್ತದ. ಬರ್ರಿ.
ಆಯ್ತು, ಲೇಟ್
ಮುತ್ತೈದೆಯರು ಎಲ್ಲರೂ ಬಂದ್ರ ಪೂಜೆ ಕರಿ ಸ್ವಲ್ಪ.
ಹಾ, ಬಂದ.
ಹಾ, ಬರ್ರಿ ಎಲ್ಲರೂ ಈ ಕಡೆ.
ಸೇರ್ನಾಗೆಲ್ಲ ರೆಡಿ ಮಾಡಿಲ್ಲ?
ಆರತಿ ಎಲ್ಲಿದೆ? ಆರತಿ
ಹಾ, ಅರ್ತಿ ಅಲ್ಲದ ನೋಡ್ ಪೂಜಾ, ತಗೋ.
ತಗೊಳ್ರಿ, ಆರತಿ ತಗೊಳ್ರಿ, ಆರತಿ ಮಾಡ್ರಿ.
ಹಾ, ತಾ ತಾ ತಾ. ಹಾ.
ಸೇರ್ನಾಗೆಲ್ಲ ಹಾಕಿ ಪೂಜೆ.
ಹಾ, ಹಾಕಿನಿ ಹಾಕಿನ್ರಿ.
ನಿರ್ಮಲ, ಅರ್ಶಿನ ಕುಂಕುಮ ತಗೊಂಬ.
ಹಾ, ತಂದೆ ರೀ, ತಂದೆ ತಂದೆ.
ಆರತಿ ರೆಡಿ ಮಾಡಿ ಇಲ್ಲ? ಆರತಿ ತಾಟ
ಹ್ಞೂ, ಎಲ್ಲ ರೆಡಿ ಮಾಡೀನಿ.
ತಗೊಳ್ರಿ, ಆರತಿ ಮಾಡ್ರಿ, ತಗೊಳ್ರಿ.
ಹಾ ಹಾ ಹಾ, ಹೊಸ ಬಟ್ಟಿ ಎಲ್ಲ ಹಾಕೊಂಡು ಕೂಡಪ್ಪಿ.
ಹೊಸ ಬಟ್ಟೆ ಹಾಕೊಂಡ.
ಹಾ, ನಿನಗ ಎಲ್ಲಾರು ಆರತಿ ಮಾಡ್ತಾರ, ಹಣ್ಣು ಹಾಕ್ತಾರ ತಲೆ ಮೇಲೆ.
ಚಾಕ್ಲೇಟ್ ಎಲ್ಲವ? ಚಾಕ್ಲೇಟ್.
ಅಲ್ಲ ಮಲ್ಲಮ್ಮ, ಒಂದ್ ಹಾರ ತಂದಿದ್ದಿಲ್ಲ, ಹಾರ
ಹೂವಿನ ಹಾರ ತಂದಿಡ್ರಿ, ಹಾಕ್ರಿ. ಎಷ್ಟ್ ಚಂದ ಕಾಣ್ತಾರ ನೋಡವ.
ನೋಡಪ್ಪ, ಹಾರ ಹಾಕೊಂಡ್ ಎಷ್ಟ್ ಚಂದ
ಈ ಕಡೆ ನೋಡಪ್ಪ, ಇಲ್ಲಿ ಎಲ್ಲಾರು ಆರತಿ ಮಾಡ್ತಾರ, ಕುಂಕುಮ
ಆಯ್ತಾಯ್ತು. ಲಕ್ಷ್ಮಿ ಸ್ವಲ್ಪ ತಲೆ ಮೇಲೆ ಅದ ಇಡವ, ಕುಂಕುಮ ಏನಾರ ಕೈ ಇಡು.
ಹಾ ಹಾ
ಆಯ್ತು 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 ಆಯ್ತು.
ಆಯ್ತು ಆಯ್ತು ಆಯ್ತು. ಸೇರ್ ತಗೊಂಡ್ ಹಣ್ಣು ಹಾಕ್ರಿ. ಎಲ್ಲಾರು ಕೈ ಹಿಡೀರಿ, ಎಲ್ಲಾರು ಕೈ ಹಿಡೀರಿ,
ಹಾ, ಇಲ್ಲೊಂದ್ ಹಣ್ಣು ಹಾಕ್ಲಿಕತ್ತಾರ ನೋಡು, ನಿನಗ ಹಣ್ಣು ಹಾಕ್ಲಿಕತ್ತಾರ ನೋಡು.
ಕೈ ಹಿಡೀರಿ, ಕೈ.
ಕಬ್ಬದ ನೋಡು, ಕಬ್ಬದ ತಿನ್ನು.
ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಬೇಕಾ? ಚಾಕ್ಲೇಟ್.
ಆಯ್ತು ಆಯ್ತು ಆಯ್ತು.
ಅರ್ಶಿನ ಕುಂಕುಮ ತರ್ತೀನಿ, ಎಲ್ಲರೂ ಕೂಡ್ರಿ, ಅರ್ಶಿನ ಕುಂಕುಮ ತರ್ತೀನಿ.
ಹಾ, ಕೊಡೋಣ.
ಹಬ್ಬದ ಹೊಸ ಬಟ್ಟೆಗಳನ್ನು ಧರಿಸಿದ 5 ವರ್ಷದ ಒಳಗಿನ ಮಕ್ಕಳನ್ನು ಮನೆಯಲ್ಲಿ ಹೊಸ ಮಣೆಗಳ ಮೇಲೆ ಕೂರಿಸಿ ಆರತಿ ಮಾಡುತ್ತಾರೆ.
ಮಕ್ಕಳಿಗೆ ಹಣ್ಣೆರೆದು ಹಾಡಿ ಹರಸುವ ಕಾಲ, ಮಕ್ಕಳಿಗೆ ಹಣ್ಣೆರೆದು ಹಾಡಿ ಹರಸುವ ಕಾಲ.
ಆ ದಿನ ಮಕ್ಕಳ ಸ್ನೇಹಿತರು ಅಲ್ಲಿ ನೆರೆಯುತ್ತಾರೆ. ಒಂದು ಅಳೆಯುವ ಸೇರಿಗೆ ಅರಿಶಿಣ ದಾರ ಕಟ್ಟಿ ಅದರಲ್ಲಿ ಕಬ್ಬಿನ ತುಂಡುಗಳು, ಏಲಚ್ಚಿ ಹಣ್ಣು, ಎಳ್ಳು, ಬೆಲ್ಲ, ಕಲ್ಲು ಸಕ್ಕರೆ ಹಾಗೂ ನಾಣ್ಯಗಳನ್ನು ಸೇರಿಸಿ ಹಿರಿ ಮುತ್ತೈದೆಯರು ಆರತಿ ಬೆಳಗಿದ ನಂತರ ಈ ಸಾಮಗ್ರಿಗಳನ್ನು ಮಕ್ಕಳ ತಲೆಯ ಮೇಲೆ ಸುರಿಯುತ್ತಾರೆ.
ರೈತನ ನೆಚ್ಚಿನ ಬಂಟನಾಗಿ ದುಡಿಯುವ ಎತ್ತುಗಳಿಗೂ ಇದು ಸಂಭ್ರಮದ ದಿನ. ಒಡೆಯನೊಂದಿಗೆ ಬೆವರು ಸುರಿಸಿ ಹಸನಾದ ಭೂಮಿಯಲ್ಲಿ ಬೆಳೆ ತೆಗೆಯುವ ಕ್ರಿಯೆಯ ಶ್ರಮದಲ್ಲಿ ಸಮಪಾಲುದಾರನಾಗಿರುವ ಬಸವಣ್ಣನನ್ನು ಆದರಣೀಯವಾಗಿ ಕಾಣಲು ಮತ್ತು ಅವುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ರೈತರು ಅವುಗಳನ್ನು ಶುಭ್ರವಾಗಿ ತೊಳೆದು ಕೊಂಬುಗಳಿಗೆ ಬಣ್ಣ ಬಳಿದು ಸಿಂಗಾರ ಮಾಡಿ ಹುಗ್ಗಿ ತಿನಿಸಿ ಅವುಗಳನ್ನು ಗುಂಪಾಗಿ ಮೆರವಣಿಗೆಗೆ ಕರೆದೊಯ್ಯುತ್ತಾರೆ. ಊರ ಹೊರಗಿನ ಗುಡಿಯ ಮುಂದೆ ಮಂತ್ರಪೂರ್ವಕವಾಗಿ ಅಗ್ನಿ ಪ್ರತಿಷ್ಠಾಪನೆ ಮಾಡಿಸಿ ಅವುಗಳು ಅಗ್ನಿಯನ್ನು ದಾಟುವಂತೆ ಮಾಡುತ್ತಾರೆ. ಇದಕ್ಕೆ ಕಿಚ್ಚು ಹಾಯಿಸುವುದು ಎಂದು ಕರೆಯುತ್ತಾರೆ. ಇಂದಿನ ದಿನದ ಸಮಾರಂಭದ ವಿಜಯ ಮುಂದಿನ ಯಶಸ್ವಿ ಸುಗ್ಗಿಗೆ ನಾಂದಿ ಎಂಬ ಭಾವನೆ ಅವರದು.
ಕೊಟ್ಟಿಗೆ ತುಂಬ ಕರುಗಳ ಅಂಬ, ಆಕಳ ಕೆಚ್ಚಲು ಅಮೃತದ ಕುಂಭ. ಕೊಟ್ಟಿಗೆ ತುಂಬ ಕರುಗಳ ಅಂಬ, ಆಕಳ ಕೆಚ್ಚಲು ಅಮೃತದ ಕುಂಭ.
ಹಟ್ಟಿಯ ಬೆಳಗಿದೆ ತುಂಬಿದ ಚೀಲ, ತೀರಿತೋ ದೇವರೇ ಬಡವರ ಸಾಲ. ಹಟ್ಟಿಯ ಬೆಳಗಿದೆ ತುಂಬಿದ ಚೀಲ, ತೀರಿತೋ ದೇವರೇ ಬಡವರ ಸಾಲ.
ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬದ ಹೆಸರಿನಲ್ಲಿ ಈ ಹಬ್ಬವನ್ನು 3 ದಿನಗಳ ಕಾಲ ವಿಶೇಷವಾಗಿ ಆಚರಿಸುತ್ತಾರೆ. ಮಹಾರಾಷ್ಟ್ರದಲ್ಲಿ ಈ ಹಬ್ಬವನ್ನು ಆಚರಿಸುವ ರೀತಿ ವಿಶಿಷ್ಟವೇ. ಇವರು ಸಹ ಸಂಕ್ರಾಂತಿಯ ಹಿಂದಿನ ದಿನ ಭೋಗಿ ಹಬ್ಬವನ್ನು ಆಚರಿಸುತ್ತಾರೆ. ಅಂದು ಸಜ್ಜೆ ರೊಟ್ಟಿ, ಹುಗ್ಗಿ ಮತ್ತು ವಿವಿಧ ಬಗೆಯ ಪಲ್ಯಗಳನ್ನು ಮತ್ತು ಚಟ್ನಿಯನ್ನು ಮಾಡಿ ಊಟ ಮಾಡುತ್ತಾರೆ. ಹಾಗೂ ಒಬ್ಬ ಮುತ್ತೈದೆಗೆ ಹೊಸ ಪಾತ್ರೆಯಲ್ಲಿ ಎಲ್ಲಾ ಧಾನ್ಯಗಳು, ಎಳ್ಳು, ಹತ್ತಿ ಬತ್ತಿ, ದಕ್ಷಿಣೆ ಹಾಗೆಯೇ ರವಿಕೆ ಬಟ್ಟೆಯನ್ನು ಕೊಡುತ್ತಾರೆ.
ಬಿಹಾರ್ನಲ್ಲಿ ಈ ಹಬ್ಬಕ್ಕೆ ಪೌಸ್ ಪರ್ವ್ ಅಂತ ಕರೆದರೆ, ಪಂಜಾಬಿನ ಜನ ಸಂಕ್ರಾಂತಿಯನ್ನು ಲೋಧಿ ಪರ್ವ ಅಂತ ಆಚರಿಸುತ್ತಾರೆ. ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬ ಇಡೀ ರಾಷ್ಟ್ರದಲ್ಲಿಯೇ ಸುಗ್ಗಿಯ ಸಂಭ್ರಮದೊಂದಿಗೆ.
ಅಗೋ ಮಕರಕ್ಕೆ ತಿರುಗಿದ ನೇಸರನೆಂದು ಕರ್ಕಶತೆಯನ್ನು ಬಿಟ್ಟು ಸ್ನೇಹದಿಂದ ಬಾಳೋಣ ನಾವಿಂದು.
ಇದುವರೆಗೆ ಸಂಕ್ರಾಂತಿ ಸಂಭ್ರಮ ರೂಪಕ ಕೇಳಿದಿರಿ.
ಹೊಸ ವರುಷದ ಕವನದ ಕಿರಣ.
ರಚಿಸಿ ನಿರೂಪಿಸಿದವರು ಶಾರದಾ ಜಂಬಲದಿನ್ನಿ.
ಹೊಸ ವರುಷದ ಕವನ
ಸಹ ನಿರೂಪಣೆ ದತ್ತಾತ್ರೇಯ ಎ ಪಾಟೀಲ್. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ನಿರ್ಮಾಣ ಬಿ ಸಿದ್ದಣ್ಣ.
ನಾಡಿನ ಸದ್ಗುಣ ಸಮ್ಮಿಲನ, ನಾಡಿನ ಸದ್ಗುಣ ಸಮ್ಮಿಲನ ಮಾಡಲು ಬಂದಿದೆ ಸಂಕ್ರಮಣ, ಮಾಡಲು ಬಂದಿದೆ ಸಂಕ್ರಮಣ, ಮಾಡಲು ಬಂದಿದೆ ಸಂಕ್ರಮಣ, ಮಾಡಲು ಬಂದಿದೆ ಸಂಕ್ರಮಣ.